ಅವಳಿಗೆ ದಾಂಪತ್ಯ ಜೀವನವೆಂದರೆ ಏನೆಂದು ತಿಳಿಯುವುದಕ್ಕೆ ಇಲ್ಲವಾಯಿತು. ಅಮ್ಮ ಎಂಬ ಎಂದು ಬಾಯಿ ತುಂಬ ಕರೆಸಿಕೊಳ್ಳುವ ಸೌಭಾಗ್ಯ ಅವಳ ಪಾಲಿಗಿಲ್ಲ. ಆಗ ಶ್ರೀರಾಮಕೃಷ್ಣರು ಆಕೆಗೆ ಸಮಾಧಾನದ ಸಮಾಧಾನ ಹೇಳ್ತಾರೆ ನೋಡಿ. ಆ ರಾಮಕೃಷ್ಣರಿಗೆ ಅವಳು ರಾಮಕೃಷ್ಣ ಕೇಳಲಿ ಅಂತಾನೆ ಜೋರಾಗಿ ಹೇಳ್ತಾಳೆ. ಯಾರು? ಶ್ಯಾಮ್ ಸುಂದರಿ ದೇವಿ. ಶ್ಯಾಮ್ ಸುಂದರಿ ದೇವಿ ಯಾರು? ಶ್ರೀರಾಮ ಶ್ರೀಮಾತೆಯವರ ತಾಯಿ. ಯಾರಿಗೇ ಆಗ್ಲಿ ತನ್ನ ಮಗಳಿಗೆ ಮಕ್ಕಳಾಗ್ಲಿಲ್ಲ ಅಂತ ಬೇಜಾರು ಇದ್ದೇ ಇರುತ್ತಲ್ವಾ? ಈಗ ನೀವೇ ಆಗ್ಲಿ ಎಲ್ಲ ಮಕ್ಕಳಾಗ್ಲಿಲ್ಲ ಅಂದ್ರೆ ಆ ದೇವ್ರಿಗೆ ಹೋಗೋದು, ಈ ದೇವ್ರಿಗೆ ಹೋಗೋದು, ಹರಕೆ ಹೊರೋದು, ಏನೇನೋ ಮಾಡ್ತೀರಾ. ಹಂಗೆ ಆಕೆಗೂ ಪಾಪ ಅದು ಸಹಜ ಗುಣ, ಹೆಣ್ಣಿನ ಸಹಜ ಗುಣ, ಅದು ತಪ್ಪೇನಲ್ಲ. ನಾವು ತಪ್ಪಂತ ಭಾವಿಸ್ಲಿಕ್ಕಿಲ್ಲ, ತಪ್ಪಂತ ಹೇಳಲೂಬಾರ್ದು. ಅಂತೂ ನನ್ನ ಶಾರದೆಯನ್ನ ಹುಚ್ಚನಿಗೆ ಕೊಟ್ಟು ಮದುವೆ ಮಾಡಿದ ಹಾಗಾಯಿತು. ಅವಳಿಗೆ ದಾಂಪತ್ಯ ಜೀವನವೆಂದರೆ ಏನೆಂದು ತಿಳಿಯೋದಕ್ಕಾಗ್ಲೇ ಇಲ್ಲ. ಯಾಕಂದ್ರೆ ದಾಂಪತ್ಯ ಅಂತಂದ್ರೆ ಗಂಡ ಹೆಂಡತಿ ಮಕ್ಳಿದ್ರೆ ಅದೊಂದು ದಾಂಪತ್ಯ ಜೀವನ ಅಂತ ಹೇಳ್ತಾರೆ. ಮಕ್ಳಿಲ್ದ ಏನೇ ಜೀವನಪ್ಪ ಅಂತ ಅನ್ನ ಅದು ಭಾ ಅಂಥದ್ದು ಆಗ್ಲೇ ಇಲ್ಲಲ್ಲ ಅಂತ ಶಾರದಾ ಯಾರು ಶಾರದಾ ಶ್ಯಾಮ್ ಶ್ಯಾಮ್ ಸುಂದರಿ ದೇವಿ ಬಹಳ ವಿಷಾದದ ಮಾತನ್ನ ಶ್ರೀರಾಮಕೃಷ್ಣಗೆ ಹೇಳ್ತಾರೆ. ಅಮ್ಮ ಎಂದು ಬಾಯಿ ತುಂಬ ಕರೆಸಿಕೊಳ್ಳುವ ಸೌಭಾಗ್ಯ ಅವಳ ಪಾಲಿಗಿಲ್ಲ. ಬಾಯಿ ತುಂಬ ಅಮ್ಮ, ಈ ಮಕ್ಳು ಅಮ್ಮ ಅಮ್ಮ ಅಂತಿದ್ರೆ ಎಷ್ಟು ಚೆನ್ನಾಗಿ ಅನ್ಸ ಅಲ್ವಾ? ಆ ತಾಯಿ ಕರುಳು ಚುರುಕಂತದೆ. ಅಮ್ಮ ಎಂದು ಬಾಯಿ ಬಾಯಿ ತುಂಬ ಕರೆಸಿಕೊಳ್ಳುವ ಸೌಭಾಗ್ಯ ಅವಳ ಪಾಲಿಗಿಲ್ಲ. ಆಗ ಶ್ರೀರಾಮಕೃಷ್ಣರ ಆಕೆಗೆ ಸಮಾಧಾನದ ಮಾತು ಹೇಳ್ತಾರೆ ನೋಡಿ. ಎಷ್ಟು ಅದ್ಭುತವಾದ ಮಾಡು ಅದ್ಭುತವಾದ ಮಾತು ಹೇಳ್ತಾರೆ. ನೋಡು ನೋಡಿ ಅತ್ತೆ, ಸುಮ್ಮನೆ ಚಿಂತಿಸಬೇಡಿ. ಮುಂದೆ ನಿಮ್ಮ ಮಗಳನ್ನ ಅಮ್ಮ ಅಮ್ಮ ಎಂದು ಕರೆದು ಕರೆಯುವ ಎಷ್ಟೊಂದು ಜನ ಬರುತ್ತಾರೆಂದರೆ ಹಗಲು ರಾತ್ರಿ ಅಮ್ಮ ಅಮ್ಮ ಎಂದು ಕರೆಸಿಕೊಂಡು ಸುಸ್ತಾಗಿ ಬಿಡಬೇಕು. ಎಂತ ಅದ್ಭುತವಾದ ಮಾತು ಹೇಳ್ತಾರೆ ನೋಡಿ. ನೋಡಿ ಅತ್ತೆ, ಸುಮ್ಮನೆ ಚಿಂತೆ ಮಾಡಬೇಡಿ. ಮುಂದೆ ನಿಮ್ಮ ಮಗಳನ್ನ ಅಮ್ಮ ಅಮ್ಮ ಎಂದು ಕರೆಯುವ ಎಷ್ಟೊಂದು ಜನ ಬರುತ್ತಾರೆಂದರೆ ಹಗಲು ರಾತ್ರಿ ಅಮ್ಮ ಅಮ್ಮ ಎಂದು ಕರೆಸಿಕೊಂಡು ಶ್ರೀಮಾತೆಯವರಿಗೆ ಸುಸ್ತಾಗ್ಬಿಡ್ಬೇಕು. ಹಾಗಾಗಿ ಶ್ರೀಮಾತೆಯವ್ರಿಗೆ ಸುಸ್ತಾಗಲಿ ಅಂತ ಹೇಳ್ತಾ ನಾವೀಗ ಅಮ್ಮ ಅಮ್ಮ ಹೇಳಿ ಕಾರ್ಯಕ್ರಮವನ್ನ.